ಮಾಜಿ
ರಾಹುಲ್ ಗಾಂಧಿಯವರು ಹಾಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಚಿವರಾದ ಸನ್ಮಾನ್ಯ ಶ್ರೀ ಚಲುವರಾಯಸ್ವಾಮಿ ಅವರು, ಹಾಗೆ ಮಂಡ್ಯ ಜಿಲ್ಲೆಯ ಅಭ್ಯರ್ಥಿಯಾದ ಶ್ರೀ ಸ್ಟಾರ್ ಚಂದ್ರ ಅವರು, ಶ್ರೀ ವೆಂಕಟರಮಣೇಗೌಡರು. ಬಂಧುಗಳೇ, ಹಾಲಕ್ಕಿ ನುಡಿತೈತೆ, ಶುಭವಾಗುತ್ತೈತೆ, ಶುಭವಾಗುತ್ತೈತೆ, ಕೈ ಬಲವಾಗುತ್ತೈತೆ, ಒಕ್ಕಲಿಗರ ಒಮ್ಮತದ ಮತ ಬೀಳುತ್ತೈತೆ. ಎಲ್ಲ ಧರ್ಮದವರ, ಎಲ್ಲ ಜಾತಿಯವರ, ಹಿಂದೂ, ಕ್ರೈಸ್ತ, ಮುಸಲ್ಮಾನ ಎಲ್ಲರೂ ಒಗ್ಗೂಡಿ ಮತ ತುಂಬಿ ಬರುತ್ತೈತೆ. ನಿಯಮಗಳನ್ನ ದಯಮಾಡಿ ಶ್ರದ್ಧೆಯಿಂದ ಪಾಲಿಸಿ. ಕಾರ್ಯಕ್ರಮದ ಪ್ರಾರಂಭದ ಕ್ಷಣದಿಂದ ಕಡೆಯ ಕ್ಷಣದವರೆಗೂ ಶಿಸ್ತು ಸಂಯಮವನ್ನ ಪಾಲಿಸಿ ಬಂಧುಗಳೇ, ಈ ಮಂಡ್ಯದ ಪ್ರಜಾ ಯೊಂದಿಗೆ ದಯಮಾಡಿ ಸಹಕರಿಸಿ. ಅವರಲ್ಲಿ ಆಯೋಜನೆಗೊಂಡಿರುವ ನಿಯೋಜನೆಗೊಂಡಿರುವಂಥದ್ದು ನಮ್ಮೆಲ್ಲರ ರಕ್ಷಣೆಗಾಗಿ. ಭದ್ರತಾ ವ್ಯವಸ್ಥೆಗಳನ್ನ ಅತ್ಯಂತ ಅಚ್ಚುಕಟ್ಟಾಗಿ ನೆರವೇರಿಸಿ.
ಕಟ್ಟೆ ಕಟ್ಟುತ್ತೇವ ನಾವು, ಕನಸ ಕಟ್ಟುತ್ತೇವ ನಾವು, ಮನಸ ಕಟ್ಟುತ್ತೇವ. ಸಮತೆ ಮಮತೆಯ ಪ್ರೀತಿ ತುಂಬಿದ ನಾಡ ಕಟ್ಟುತ್ತೇವ. ಸಮತೆ ಮಮತೆಯ ಪ್ರೀತಿ ತುಂಬಿದ ನಾಡ ಕಟ್ಟುತ್ತೇವ. ದೇವ ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ ನಾವು, ಕನಸ ಕಟ್ಟುತ್ತೇವ ನಾವು, ಮನಸ ಕಟ್ಟುತ್ತೇವ. ಕನಸ ಕಟ್ಟುತ್ತೇವ ನಾವು, ಮನಸ ಕಟ್ಟುತ್ತೇವ. ಕನಸ ಕಟ್ಟುತ್ತೇವ ನಾವು, ಮನಸ ಕಟ್ಟುತ್ತೇವ.
ಕಾರ್ಯಕ್ರಮಕ್ಕೆ ಜನಸಾಗರ ಹರಿದು ಬರ್ತಾ ಇದೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ನಾಡಿನ ಹೆಸರಾಂತ ಗಾಯಕರಾದಂತ ಗೊರವಲೆ ಚಂದ್ರಶೇಖರ್ ಮತ್ತು ತಂಡದಿಂದ ಸುಗಮ ಸಂಗೀತ ಕಾರ್ಯಕ್ರಮವನ್ನ ಇಲ್ಲಿ ಸಾದರಪಡಿಸ್ತಾ ಆಗ್ತಾ ಇದೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನ ಕೂತ್ಕೊಳ್ಬಹುದು ಅಂತೇಳಿ ಸಂಘಟಕರು ಹೇಳ್ತಿದ್ದಾರೆ. ದಯಮಾಡಿ ಎಡಗಡೆ ಇರುವಂತವರು ಎಲ್ಲರೂ ಕೂಡ ಬಲಗಡೆಗೆ ಬಂದು ಆಸೀನರಾಗಬೇಕು ಅಂತೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿಸ್ಕೊಳ್ತಾ ಈಗ ಕೇಳೋಣ.
ದಯಮಾಡಿ ಎಲ್ಲರೂ ಕೂಡ ಇಲ್ಲಿ ಮುಂದೆ ಬರಬೇಕು. ಬಲಗಡೆ ತುಂಬಾ ಚೇರ್ಗಳಿದೆ, ದಯಮಾಡಿ ಎಲ್ಲ ಅಣ್ಣ ತಮ್ಮಂದಿರು ಇಲ್ಲಿ ಬರಬೇಕು ಪ್ಲೀಸ್.
ಮಂಡ್ಯದ ಮಹಾಜನತೆಗೆ ನಿಮ್ಮ ಮನೆ ಮಗಳ ನಮಸ್ಕಾರ. ಮಂಡ್ಯದವರು ಮಳೆ, ಚಳಿ, ಗಾಳಿ, ಬಿರಿ ಬಿಸಿಲಿಗೆ ಬೆಚ್ಚುವರಲ್ಲ, ಹೆದರುವವರಲ್ಲ. ಮಂಡ್ಯ ಜಿಲ್ಲೆಯ ಬಂಧುಗಳು ನೆರಳಿನಲ್ಲಿ ಕುಳಿತುಕೊಳ್ಬೇಕು, ನೆರಳಿನಲ್ಲಿ ಕೂತ್ಕೊಂಡು ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಬೇಕು, ಮಾನ್ಯ ರಾಹುಲ್ ಗಾಂಧಿಯವರ ಮಾತುಗಳನ್ನ ಆಲಿಸಬೇಕು. ಮಂಡ್ಯ ಜಿಲ್ಲೆಯ ಪ್ರಜಾಧ್ವನಿ ಭಾಗ ಎರಡು ಕಾರ್ಯಕ್ರಮವನ್ನ ನಿಮ್ಮೆಲ್ಲರಿಗಾಗಿ ಆಯೋಜನೆ ಮಾಡಲಾಗಿದೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನಸಾಗರ ಹರಿದು ಬರ್ತಾ ಇದೆ. ಬಂದವರೆಲ್ಲರೂ ನೇರವಾಗಿ ವೇದಿಕೆಯ ಮುಂಭಾಗದಲ್ಲಿರುವಂತಹ ಆಸನಗಳಲ್ಲಿ ಆಸೀನರಾಗಬೇಕು. ಹಾಗೆ ನಿಮ್ಮೆಲ್ಲರಲ್ಲೂ ಕೂಡ ನಡ್ಕೊಳ್ತೀರಾ? ಇಷ್ಟು ಜನ ಇಲ್ಲಿದ್ದೀರಾ. ನಾನು ಮೊದಲೇ ಹೇಳಿದ್ದೀನಿ, ಮಂಡ್ಯದ ಜನ ಬಿಸಿಲಿನ ಬೇಗೆಗೆ ಜಗ್ಗುವವರು ಅಲ್ಲ, ಕುಗ್ಗುವವರು ಅಲ್ಲ. ನೀವೆಲ್ಲರೂ ನಿಯಮಗಳನ್ನ ಪಾಲಿಸಿ ಮಾದರಿಯಾಗುವ ಹಾಗೆ ನಡ್ಕೊಳ್ತೀರಾ? ಜನಪದ ಮಹಾಕಾವ್ಯವನ್ನ ಕೊಟ್ಟಿರುವಂತವರು ನಾವು, ಈ ಭಾಗದ ಜನರು, ಮೈಸೂರು ಭಾಗದ ಜನರು, ಮಂಡ್ಯ ಭಾಗದ ಜನರು, ಮಳವಳ್ಳಿ, ಚಾಮರಾಜ ಏನೆಲ್ಲ ಬದಲಾವಣೆಗಳಾಗುತ್ತೆ ಕಲಿಗಾಲದಲ್ಲಿ ಎನ್ನುವುದನ್ನ ಅವಧೂತ ಪ್ರಜ್ಞೆಯಿಂದ ಹೇಳಿದಂತವರು. ಆ ಎಲ್ಲ ಹಾಡುಗಳನ್ನ ಗೊರವಾಲೆ ಚಂದ್ರಶೇಖರ್ ತಂಡ ಹಾಡೋದಕ್ಕೆ ಸಿದ್ಧವಾಗಿದೆ. ಸಯ್ಯ ಸೋಲಿಸಬ್ಯಾಡ ಗೆಲ್ಲಿಸಯ್ಯ ನಮ್ಮ ವೆಂಕಟ.
ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು, ಹಿರಿಯರು ದಯಮಾಡಿ ಈ ಮುಂದಕ್ಕೆ ಬರಬೇಕು. ಇಲ್ಲಿ ಆಸನಗಳು ಖಾಲಿ ಇದೆ, ದಯಮಾಡಿ ಇನ್ನ ಅರ್ಧ ಗಂಟೆನಲ್ಲಿ.
ಅರಿವ ನದಿಯು ಕಟ್ಟೆಯ ನೋಡಿ ಮತ್ತೆ ಹಿಂದೆ ಹರಿಯುವುದೇನು? ಅರಿವ ನದಿಯು ಕಟ್ಟೆಯ ನೋಡಿ ಇಲ್ಲ ಸೋಲು, ಆಳುವ ಜನಕ್ಕಿಲ್ಲ ಗೋಳು, ಸ್ವಾಭಿಮಾನಕ್ಕಿಲ್ಲ ಸೋಲು, ಆಳುವ ಜನಕ್ಕಿಲ್ಲ ಗೋಳು.
ಇಲ್ಲಿ ಚಲುವರಾಯಸ್ವಾಮಿ ಹೇಳಿದ್ರು, ಶುಗರ್ ಫ್ಯಾಕ್ಟರಿ ಇದೆ, ಶುಗರ್ ಫ್ಯಾಕ್ಟರಿ ನಡೀತಾ ಇಲ್ಲ, ರೈತರು ಚಳುವಳಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಾವು ಅಧಿಕಾರಕ್ಕೆ ಬಂದ ತಕ್ಷಣ ನಡೀಲಿಕ್ಕೆ, ಚಾಲು ಮಾಡಲಿಕ್ಕೆ ಎಲ್ಲ ಹಣಕಾಸಿನ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಈ ವರ್ಷ ನಾನು ಬಜೆಟ್ನಲ್ಲಿ ಹೇಳಿದ್ದೀನಿ, ಶುಗರ್ ಫ್ಯಾಕ್ಟರಿ ಪದೇ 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 ಅದು ರಿಪೇರಿಗೆ ಬಂದು ಅದಕ್ಕೆ ಹಣ ಕೊಟ್ಟು ಅದಕ್ಕೆ ಹೊಸ ಶುಗರ್ ಫ್ಯಾಕ್ಟರಿಯನ್ನ ಅದೇ ಸ್ಥಳದಲ್ಲಿ, ಎಲ್ಲಿ ಶುಗರ್ ಫ್ಯಾಕ್ಟರಿ ಇದೆ ಅದೇ ಸ್ಥಳದಲ್ಲಿ ಹೊಸ ಶುಗರ್ ಶುಗರ್ ಫ್ಯಾಕ್ಟರಿಯನ್ನ ಕಟ್ಟಲಿಕ್ಕೆ, ಪ್ರಾರಂಭ ಮಾಡಲಿಕ್ಕೆ, ನಿರ್ಮಾಣ ಮಾಡಲಿಕ್ಕೆ ನಾವು ಈಗಾಗಲೇ ಕ್ರಮ ತಗೊಂಡು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೇನೆ ಅಂತಕ್ಕಂಥದ್ದನ್ನು ಕೂಡ ತಿಳ್ಕೋಬೇಕಾಗ್ತದೆ. ವಿ ಸಿ ಫಾರಂ
ಅವ್ರೇನ್ ದಡ್ಡ? ಇವತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಾಸನದಲ್ಲಿ ರಾಹುಲ್ ಗಾಂಧಿ ಅವರು ಒಂದು ಮಾತು ಹೇಳಿದ್ರು. ಏನ್ ಹೇಳಿದ್ರು ಅಂದ್ರೆ, J D S B team ಅಂತ ಹೇಳಿದ್ರು.
ಅವರನ್ನ ಸಂಸತ್ತಿನ ಸ್ಟಾರ್ ಆಗಿ ಹೊಗಳಿಸುವಂತಹ ಸದಾವಕಾಶ ನಿಮ್ಮೆಲ್ಲರಿಗೂ ಇದೆ. ಆ ಅವಕಾಶವನ್ನು ಉಪಯೋಗಿಸಿಕೊಂಡು ಬರದ ನಾಡು.
आपने ये बात मान ली थी
ತಾವೆಲ್ಲರೂ ಇದನ್ನ ಸಾಕ್ಷಿಯಾಗಿ ಒಪ್ಕೊಂಡಿದ್ರಿ.
और आज ये बात सबके सामने आ गई है। सिर्फ बी टीम नहीं है, उनके पार्टनर है।
ಇದು ಕೇವಲ ಇದು ಒಂದು ರಾಜಕೀಯವಾದಂತಹ ವ್ಯಾಖ್ಯೆ ಆಗಿರಲಿಲ್ಲ. ಇವತ್ತು ನೈಜವಾಗಿ ಎ ಟೀಮ್ ಜೊತೆಗೆ ಬಿ ಟೀಮ್ ಇಬ್ರು ಮಿಲನ ಆಗಿರುವಂಥದ್ದು ನಮ್ಮ ಮುಂದೆ ಕಾಣ್ತಾ ಇದೆ.
उनकी चौबीस घंटे मदद करते हैं एक दूसरे की, एक दूसरे की वो चौबीस घंटा मदद करते हैं।
ಇವರು ಪರಸ್ಪರ ಒಬ್ರಿಗೊಬ್ರು ಸಹಾಯ ಮಾಡುವಂಥದ್ದಕ್ಕೆ ಪಾರ್ಟ್ನರ್ ಆಗಿ ನಮ್ಮ ಮುಂದೆ ಬಂದಿದ್ದಾರೆ.
यहां पे आप कांग्रेस पार्टी के कैंडिडेट को जिताइए, भारी बहुमत से जिताइए और पूरे कर्नाटक में कांग्रेस पार्टी का समर्थन कीजिए।
ಇಲ್ಲಿ ತಾವೆಲ್ಲರೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಆಶೀರ್ವಾದ ಮಾಡಬೇಕು, ಗೆಲ್ಲಿಸಬೇಕು. ಇದೇ ರೀತಿಯಲ್ಲಿ ರಾಜ್ಯದ ಉದ್ದಕ್ಕೂ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು.
ಎಲ್ಲ ರಾಜ್ಯದ ಎಲ್ಲ ಭಾಗಗಳಲ್ಲಿ ಇವತ್ತು ಶ್ರೀರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನೀವು ಕೂಡ ಮಾಡಿದ್ದೀರಿ. ನಾನು ರಾಜ್ಯದ ಜನತೆಗೆ ಮತ್ತು ನಿಮಗೆ ಶ್ರೀರಾಮನವಮಿಯ ಜಯಂತಿ ಉತ್ಸವದ ಶುಭಾಶಯಗಳನ್ನ ನಿಮ್ಮೆಲ್ಲರಿಗೂ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್. ಸತ್ಯ ಮತ್ತು ಸುಳ್ಳು ಇವುಗಳ ನಡುವೆ ನಡೀತಕ್ಕಂಥ ಸಂಘರ್ಷ ಇದು. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಹತ್ತು ವರ್ಷಗಳಾಯಿತು. ಈ ಹತ್ತು ವರ್ಷಗಳಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನೇನು ಈ ದೇಶಕ್ಕೆ ಭರವಸೆಗಳನ್ನು ಕೊಟ್ಟಿದ್ರು, ಆ ಯಾವ ಭರವಸೆಗಳನ್ನು ಕೂಡ ಈಡೇರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಹದಿನೈದು ಲಕ್ಷ ತಗೊಬಂದು ಪ್ರತಿ ಒಬ್ಬರ ಅಕೌಂಟ್ಗೆ ಹಾಕ್ತೀನಿ ಅಂದ್ರು, ಇವತ್ತವರೆಗೆ ಮಾಡಕ್ಕಾಗ್ಲಿಲ್ಲ ಹತ್ತು ವರ್ಷಗಳಲ್ಲಿ. ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀನಿ ಅಂತ ಹೇಳಿದ್ರು, ಅದನ್ನು ಮಾಡಕ್ಕಾಗ್ಲಿಲ್ಲ. ರೈತರ ಬೆಲೆಗಳನ್ನ, ರೈತರು ಪಡ್ತಕ್ಕಂಥ ಕಷ್ಟ, ಅವರ ಆಹಾರ ಪದಾರ್ಥಗಳಿಗೆ ಸ್ವಾಮಿನಾಥನ್ ವರದಿಯನ್ನ ಜಾರಿಗೆ ಕೊಡ್ತೀನಿ ಅಂತ ಹೇಳಿದ್ರು, ಅದನ್ನು ಕೂಡ ಮಾಡಲಿಲ್ಲ. ಇವತ್ತುವರೆಗೆ ರೈತರ ಅಧ್ಯಕ್ಷರಾದಂತ ಇಪ್ಪತ್ತೈದು ಜನ ಇಪ್ಪತ್ತೈದು ಜನ ಬಿಜೆಪಿಯ ಶಾಸಕರು ಗೆದ್ದಿದ್ರು. ಇಲ್ಲಿ ಸುಮಲತಾ ಗೆದ್ದಿದ್ದಂತವರು ಕೂಡ ಬಿಜೆಪಿ ಸೇರ್ಕೊಂಡ್ರು. ಈಗ ಕುಮಾರಸ್ವಾಮಿಯವರ ಅಣ್ಣನ ಮಗ ಪ್ರಜ್ವಲ್ ರೇವಣ್ಣ ಅವರು ಕೂಡ ಬಿಜೆಪಿ ಸೇರ್ಕೊಂಡಿದ್ದಾರೆ. ಇಪ್ಪತ್ತೇಳು ಜನ ಆದರು. ಕರ್ನಾಟಕ ದಿನ ಬಾಯಿ ಬಿಡ್ಲಿಲ್ಲ, ಒಂದು ದಿನ ಬಾಯಿ ಬಿಡ್ಲಿಲ್ಲ. ಕನ್ನಡಿಗರಾದಂತಹ ಅನ್ಯಾಯವನ್ನ ಕೇಳಲಿಕ್ಕೆ ಆಗಲೇ ಇರ್ತಕ್ಕಂಥವ್ರು ಲೋಕಸಭೆಗೆ ಯಾಕೆ ಹೋಗ್ಬೇಕು ಅಂತಕ್ಕಂಥ ಪ್ರಶ್ನೆ ನಿಮ್ಮ ಮುಂದೆ ಇದೆ. ಅದರಿಂದ ನಿಮ್ಮ ಧ್ವನಿಯಾಗಿ ಇಡೀ ಕರ್ನಾಟಕದ ರೈತರ ಸಮಸ್ಯೆಗಳನ್ನ ಪ್ರಸ್ತಾಪ ಮಾಡ್ತಕ್ಕಂಥ, ಬಡವರ ಪ್ರಸ್ತಾಪ ಸಮಸ್ಯೆಗಳ ಬಗ್ಗೆ ಪ್ರಸ್ತಾಪ ಮಾಡ್ತಕ್ಕಂಥ, ದಲಿತರ ಸಮಸ್ಯೆಗಳ ಪ್ರಸ್ತಾಪ ಮಾಡ್ತಕ್ಕಂಥ, ಹಿಂದುಳಿದವರು, ಅಲ್ಪಸಂಖ್ಯಾತರು, ಇವರೆಲ್ಲರ ಸಮಸ್ಯೆ. ಇಲ್ಲಿ ಚಲುವರಾಯಸ್ವಾಮಿ ಹೇಳಿದ್ರು, ಶುಗರ್ ಫ್ಯಾಕ್ಟರಿ ಇದೆ, ಶುಗರ್ ಫ್ಯಾಕ್ಟರಿ ನಡೀತಾ ಇಲ್ಲ, ರೈತರು ಚಳವಳಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಾವು ಅಧಿಕಾರಕ್ಕೆ ಬಂದ ತಕ್ಷಣ.
ಮೇಲೆ ಅವರಿಗೆ ಮೊದಲನೇ ಕೆಲಸವನ್ನ ಕೊಡುವಂತಹ ಯೋಜನೆ ನಾವು ಜಾರಿ ಮಾಡಲಿದ್ದೇವೆ.
आप आज अपने आप से पूछो, अगर आप कर्नाटक में युवा हो, आप अपने आप से एक सवाल पूछो, अगर आपके पास डिप्लोमा है, अगर आपके पास, अगर आप ग्रेजुएट हो, यूनिवर्सिटी के कॉलेज के ग्रेजुएट हो, तो कांग्रेस पार्टी की सरकार आपको एक अधिकार देने जा रही है।
ನನ್ನ ಯುವಕ ಯುವತಿಯರೇ, ನೀವು ನಿಮ್ಮ ಪದವಿ ಅಥವಾ ಡಿಪ್ಲೊಮಾ ಮುಗಿಸಿದ ಮೇಲೆ ನೀವು ಆಲೋಚನೆ ಮಾಡಿ. ಒಬ್ಬ ಯುವಕ ಡಿಪ್ಲೊಮಾ ಮಾಡಿ ಅಥವಾ ಡಿಗ್ರಿಯನ್ನ ಮುಗಿಸಿದ ಮೇಲೆ ಅವನ ಮುಂದೆ ಇರುವಂತಹ ಭವಿಷ್ಯ ಏನು ಅಂತ ಆಲೋಚನೆ ಮಾಡಿ.
अमीर घर के बच्चे नौकरी करने से पहले अप्रेंटिसशिप करते हैं, बड़ी बड़ी कंपनियों में जाते हैं, पब्लिक सेक्टर में जाते हैं, सरकारी ऑफिस में जाते हैं।
ಈ ರಾಜ
उनको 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 छह महीने की एक साल की नौकरी मिलती है, पेड नौकरी होती है, उसमें उनकी ट्रेनिंग होती है। ये हक आज तक हिंदुस्तान के गरीब युवाओं को नहीं मिला।
ಶ್ರೀಮಂತರ ಮಕ್ಕಳು ಅವರ ಶಿಫಾರಸ್ ಮೂಲಕ ಅನೇಕ ಕಾರ್ಖಾನೆಗಳಲ್ಲಾಗ್ಲಿ ಅಥವಾ ಪಬ್ಲಿಕ್ ಸೆಕ್ಟರ್ ಅಲ್ಲಾಗ್ಲಿ ಅಥವಾ ಸರ್ಕಾರಿ ಸಂಸ್ಥೆಗಳಲ್ಲಾಗ್ಲಿ ಅವರ ಅಪ್ರೆಂಟಿಸ್ಶಿಪ್ ಮಾಡಿ ಅವರಿಗೆ ತಿಂಗಳಿಗೆ ಸಂಭಾವನೆ ಬರುವಂತ ಯೋಜನೆ ನಾವು ಕೊಡುವ ಕೊಡಕ್ ಸಾಧ್ಯ. ಆದರೆ ಯಾವುದೇ ಸರ್ಕಾರ ಕಡು ಬಡವರ ಮಕ್ಕಳು ವಿದ್ಯಾವಂತರು ಆದ್ರೂ ಅವ್ರಿಗೆ ಈ ಯೋಜನೆ ದಕ್ತಾ ಇರಲಿಲ್ಲ. ಈ ನ್ಯಾಯವನ್ನ ಕಾಂಗ್ರೆಸ್ ಪಾರ್ಟಿ ಮಾಡಕ್ಕೆ ಮುಂದಾಗ್ತಾ ಇದೆ.
कांग्रेस पार्टी हिंदुस्तान के हर बेरोजगार युवा को एक साल की अप्रेंटिसशिप का अधिकार देगी। एक साल में युवा को हर महीने आठ हजार पांच सौ रुपए मिलेगा, एक साल का एक लाख रुपए मिलेगा और बेस्ट क्वालिटी की उसको ट्रेनिंग मिलेगी।
ನಮ್ಮ ಸರ್ಕಾರ ಬಂದಿದ್ದಲ್ಲಿ ನಮ್ಮ ರಾಷ್ಟ್ರ ವ್ಯಾಪ್ತಿಯ ಯುವಕ ಯುವತಿಯರಿಗೆ ಅವರು ಅವರ ವಿದ್ಯೆಯನ್ನ
आपने ये बात मान ली थी
ತಾವೆಲ್ಲರೂ ಇದನ್ನ ಸಾಕ್ಷಿಯಾಗಿ ಒಪ್ಕೊಂಡಿದ್ರಿ.
और आज ये बात सबके सामने आ गई है। सिर्फ बी टीम नहीं है, उनके पार्टनर है,
ಇದು ಕೇವಲ ಇದು ಒಂದು ರಾಜಕೀಯವಾದಂತಹ ವ್ಯಾಖ್ಯೆ ಆಗಿರಲಿಲ್ಲ. ಇವತ್ತು ನೈಜವಾಗಿ ಎ ಟೀಮ್ ಜೊತೆಗೆ ಬಿ ಟೀಮ್ ಇಬ್ರು ಮಿಲನ ಆಗಿರುವಂಥದ್ದು ನಮ್ಮ ಮುಂದೆ ಕಾಣ್ತಾ ಇದೆ.
उनकी चौबीस घंटे मदद करते हैं एक दूसरे की।
एक दूसरे की वो चौबीस घंटा मदद करते हैं।
ಇವರು ಪರಸ್ಪರ ಒಬ್ರಿಗೊಬ್ರು ಸಹಾಯ ಮಾಡುವಂಥದ್ದಕ್ಕೆ ಪಾರ್ಟ್ನರ್ ಆಗಿ ನಮ್ಮ ಮುಂದೆ ಬಂದಿದ್ದಾರೆ.
यहां पे आप कांग्रेस पार्टी के कैंडिडेट को जिताइए, भारी बहुमत से जिताइए और पूरे कर्नाटक में कांग्रेस पार्टी का समर्थन कीजिए।
ಇಲ್ಲಿ ತಾವೆಲ್ಲರೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಆಶೀರ್ವಾದವನ್ನು ಮಾಡಬೇಕು, ಗೆಲ್ಲಿಸಬೇಕು. ಇದೇ ರೀತಿಯಲ್ಲಿ ರಾಜ್ಯದ ಉದ್ದಕ್ಕೂ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.